ನಮಸ್ತೆ ಎಲ್ಲರಿಗೂ. ಇವತ್ತು ದಾಸವಾಳ ಲಾಲ್ಬಾಗಿಂದ ತಂದಿದ್ವಲ್ಲ, ಅವನ್ನ ರಿಪೋರ್ಟ್ ಮಾಡ್ತಿದ್ವಿ. ನಾನು ಹೇಳ್ದಂಗೆ ಮಹೇಶ್ ಬಂದಿದ್ದಾನೆ ರಿಪೋರ್ಟ್ ಮಾಡೋಕ್ಕೆ. ಅವನು ನಾನು ಸೇರಿಬಿಟ್ಟು ಭಾನುವಾರ ಸಾಯಂಕಾಲ ರಿಪೋರ್ಟ್ ಮಾಡಿದ್ದಿದ್ದು. ಅದನ್ನು ಯಾವ ಥರ ಮಾಡ್ತೀವಿ ಅಂತ ತೋರಿಸ್ತೀನಿ. ಆಮೇಲೆ ಹೊಸಬ್ರು ಯಾರು ದಾಸವಾಳದ ಗಿಡ ತಂದು ಬೆಳೆಸೋರು ಈ ವಿಡಿಯೋ ತಪ್ಪದಂಗೆ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ, ಯಾಕೆಂದರೆ ಇದರಲ್ಲಿ ಇಂಪಾರ್ಟೆಂಟ್ ಎಲ್ಲ ಹೇಳ್ತೀನಿ ನಾನು. ಹೊಸ್ದಾಗಿ ಬೆಳೆಸೋರು ಹಳಬ್ರಿಗೆ ಗೊತ್ತಿರುತ್ತೆ ಸುಮಾರು, ಹೊಸಬ್ರಿಗೆ ನೀವು ದಾಸವಾಳ ಫಸ್ಟ್ ತಂದು ಫೇಲ್ ಆಗೋದು ಬೇಡ, ಅದರಿಂದ ನಾನು ಈ ಥರ ಹೇಳ್ತಾಯಿದ್ದೀನಿ ನೋಡಿ. ಯಾವುದೇ ಗಿಡ ದಾಸವಾಳದಿಂದ ತಂದ ಮೇಲೆ ಅದರಲ್ಲಿ ಬುಟ್ಟಿ ಇದೆಯಾ ಅಂತ ಗಮನಿಸ್ಕೋಬೇಕು. ಯಾಕೆಂದರೆ ನಟ್ ಪಾಟ್ ಅಂತಾರೆ ಅದನ್ನು. ಅದರಲ್ಲಿ ಕಟಿಂಗ್ ಇಟ್ಟು ಬೆಳೆಸಿರ್ತಾರೆ. ಅದರಲ್ಲಿ ಚಿಕ್ಕದು ನಟ್ಟದು ತುಂಬ ಸ್ಟ್ರಾಂಗ್ ಇರುತ್ತೆ, ಪ್ಲಾಸ್ಟಿಕ್ ಆದ್ರೂ ತುಂಬ ಸ್ಟ್ರಾಂಗ್ ಇರುತ್ತೆ. ಅದನ್ನು ನಾವು ಅದರಲ್ಲಿ ಬೆಳೆದಾದಮೇಲೆ ತುಂಬ ದೊಡ್ಡದಾಗಿ ಬೇರು ಬಿಟ್ಕೊಂಡ್ಮೇಲೆ ತೆಗಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ತೆಗೆದೇ ಇದ್ದರೆ ಗಿಡ ಅಲ್ಲಿ ದಪ್ಪ ಆಗಿಬಿಟ್ಟು ಅದಕ್ಕೆ ಬೆಳೆಯೋಕ್ಕೆ ಜಾಗ ಇಲ್ಲದೆ ಸತ್ತೋಗುತ್ತೆ, ಆ ಚಾನ್ಸ್ ಇದೆ. ನಾನು ಗಿಡಗಳು ಕಳ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಬಿಳಿ ಡಬಲ್ ಪೆಟಲ್ ದಾಸವಾಳ ಕಳ್ಕೊಂಡಿನಿ. ಅದುವಾಗ ಗೊತ್ತಿರಲಿಲ್ಲ ನನಗೆ. ಗಿಡ ಸಾಯೋವಾಗ ಸುಮಾರು ಎರಡು ವರ್ಷ ಚೆನ್ನಾಗೇ ಇತ್ತು. ಮೂರನೇ ವರ್ಷ ಇದ್ದಕ್ಕಿದ್ದಂಗೆ ಮಂಕಾಗ್ತಾ ಬಂತು. ಅವಾಗ ನೋಡಿದಾಗ ಅದಿತ್ತು. ಅಷ್ಟೊತ್ತಿಗೆ ಅದರದ್ದೆಲ್ಲ ಆಯುಷ್ಯ ಮುಗಿದೋಗಿತ್ತು, ಎಲ್ಲ ಪೂರ್ತಿ ಬೇರು ಸಮೇತ ಒಳಗಡೆ ಕಚ್ಕೊಂಡು ಇದಾಗ್ಬಿಟ್ಟಿತ್ತು. ಅದರಿಂದ ಹೇಳ್ತಾಯಿದ್ದೀನಿ ನೋಡಿ. ಇದು ನಾನು ಪಾಟಲ್ಲಿ ಎರಡು ಗಿಡ ಇದೆ ಅಂತ ಹೇಳಿದ್ದೀನಿ, ಎರಡರಲ್ಲೂ ಇದ್ದಾವೆ ನಟ್ ಇದು ನಟ್ಪಾಟು ಬುಟ್ಟಿಗಳು. ಅವನ್ನ ತೆಗಿತೀವಿ. ಅದು ಈ ಥರ ನಾನು ಯಾವಾಗಲೂ ಬ್ಲೇಡಲ್ಲಿ ಕಟ್ ಮಾಡ್ತಾಯಿದ್ದೆ. ಸ್ವಲ್ಪ ಬ್ಲೇಡಲ್ಲಿ ಡೇಂಜರಸ್ಸೇ, ಕೈ ಕುಯ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಇದು ಮಿಷನ್ನಲ್ಲಿ ಇದು ಟೈಲರಿಂಗ್ ಗೊತ್ತಿರೋರಿಗೆ ಗೊತ್ತಿರುತ್ತೆ, ಇದು ಕಟರ್. ಇದು ಇದರಿಂದ ಈಸಿಯಾಗಿ ಕಟ್ ಮಾಡ್ಬೋದು, ಇದು ಮಾಡ್ಬೋದು. ಫಸ್ಟು ನೀವು ಆ ಬುಟ್ಟಿಲಿರೋ ಮಣ್ಣು ಆದಷ್ಟು ಉದುರಿಸಿ, ಅಕಸ್ಮಾತ್ ಉದುರ್ಸೋಕ್ಕಾಗಿಲ್ವಾ ಒಂದು ಜಗ್ಗಲ್ಲಿ ನೀರು ತೊಗೊಂಬಿಡಿ. ತೊಗೊಂಬಿಟ್ಟು ಅದರಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ಇಟ್ಟರೆ ಆ ಮಣ್ಣೆಲ್ಲ ನೆಂದು ನಮಗೆ ಮಣ್ಣು ತೆಗಿಯೋಕ್ಕೆ ಬರುತ್ತೆ ನೋಡಿ. ಇದು ನಾನು ಸುಮಾರು ಎರಡು ತಿಂಗಳ ಮೇಲೆ ಆಯಿತು ತಂದು, ಅದರಿಂದ ಜಾಸ್ತಿ ಬೆಳ್ಕೊಂಬಿಟ್ಟಿದೆ, ಬೇರೆಲ್ಲ ಈಚೆ ಬಂದಿದೆ. ಆದರೆ ಮದರ್ ಪ್ಲ್ಯಾಂಟ್ ದೊಡ್ಡದು ಬೇರೆ ಇರುತ್ತಲ್ಲ, ಅದು ಮಾತ್ರ ಒಳಗಡೆ ಸಿಕ್ಕಾಕ್ಕೊಂಡು ಅದೇ ಕುತ್ತಿಗೆ ಕತ್ತಿಗೆ ನೇಣು ಹಾಕಿದ್ರೆ ಹೆಂಗಾಗಿರುತ್ತೋ ಆ ಥರ ಆಗಿ ಸತ್ತೋಗುತ್ತೆ. ಅದರಿಂದ ಹೇಳ್ತಾಯಿದ್ದೀನಿ. ಇದನ್ನು ನಾನು ಇವಾಗ ನೋಡಿ, ಅದು ಸ್ವಲ್ಪ ಮಣ್ಣು ಉದುರಿಸಿದ್ವಿ, ಆದರೂ ಬರಲಿಲ್ಲ. ಬೆಳಗ್ಗೆ ನೀರು ಹಾಕಿದ್ದೆ, ಸಾಯಂಕಾಲ ಮಾಡಿದ್ದು, ಆದ್ರೂ ತೇವಾಂಶ ಇದ್ರೂ ಬರಲಿಲ್ಲ ಮಣ್ಣು. ಯಾಕೆಂದರೆ ಅದು ಜಾಸ್ತಿ ಬೆಳ್ಕೊಂಡಿದೆ, ಅಲ್ಲಿ ದಪ್ಪ ಆಗಿದೆ ಬೇರು. ಅದನ್ನು ತೆಗಿತೀನಿ. ಮೇಯ್ನು ಕ ಕಟಿಂಗ್ ಇದೆಯಲ್ಲ, ಅದು ದಪ್ಪ ಆಗಿದೆ. ಇವಾಗ ನಾವು ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ ಮಣ್ಣು ತೆಗೆದುಬಿಟ್ರೆ. ಮಣ್ಣು ತೆಗೆದೇ ಇದ್ದರೆ ನಮಗೆ ಕಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆಮೇಲೆ ನಮಗೆ ಗೊತ್ತಿಲ್ಲದೆ ಮಣ್ಣೊಳಗೆ ಬೇರು ಕೂಡ ಕಟ್ಟಾಗೋ ಚಾನ್ಸ್ ಇರುತ್ತೆ. ಅದರಿಂದ ಮಣ್ಣೆಲ್ಲ ಪೂರ್ತಿ ತೆಗೆದುಬಿಟ್ರೆ ನೀವು ಕಟ್ ಮಾಡೋಕ್ಕೆ ಈಸಿ ಇರುತ್ತೆ ನೋಡಿ. ಇವಾಗ ತೆಗೆದು ತೆಗೆದಿದ್ವಿ, ಮಹೇಶ್ ತೆಗಿತಾ ಇದ್ದಾನೆ, ನಾನು ಅಲ್ಲೇ ಕೂತ್ಕೊಂಡು ಅವ್ನಿಗೆ ಹೇಳ್ಕೊಡ್ತಾ ಇದ್ದೀನಿ ಯಾವ ಥರ ಮಾಡಬೇಕು ಯಾವ ಥರ ಮಾಡಬೇಕು ಅಂತ. ಅವ್ನು ಮಾಡ್ತಾಯಿದ್ದಾನೆ. ಅವನು ಸುಮಾರು ಆ ಥರ ಮಾಡಿದ್ದಾನೆ. ಆದ್ರೂ ಬಂದಾಗೆಲ್ಲ ನನ್ನ ಹತ್ರ ಕೇಳಿ ಕಲ್ತ್ಕೊಂಡು ಮಾಡ್ತಾನೆ, ಖುಷಿ ಅನಿಸುತ್ತೆ ನೋಡಿ. ಇವಾಗ ಕೆಳಗಡೆದು, ನಾವು ಮೇಲ್ಗಡೆದು ಆರಾಮಾಗಿ ಕಟ್ ಮಾಡ್ಬೋದು, ಕೆಳಗಡೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ಅಲ್ಲೆಲ್ಲ ಬೆಳೆದ್ಬಿಟ್ಟಿದೆ.
ಮೈನ್ ಕಟಿಂಗ್ ಇರುತ್ತಲ್ಲ, ಅದು ದಪ್ಪ ಆಗಿದೆ, ಅದನ್ನು ತೆಗಿಬೇಕು. ನಿಧಾನವಾಗಿ ತೆಗಿಬೇಕು. ತುಂಬ ಒತ್ತೆ ಆಯಿತು ಇದು ತೆಗಿಯೋಕ್ಕೆ ನಮಗೆ. ಯಾಕೆಂದರೆ ಒಂದು ಪಾಟಲ್ಲಿ ಎರಡು ಗಿಡ, ಅಲ್ಲಿಗೆ ಒಂದು ಒಂದೇ ಪಾಟಲ್ಲಿ ಎರಡು ನಟ್ ಪಾಟ್ ಇದ್ವು, ನಾಲ್ಕು ನಟ್ ಪಾಟು ಎರಡು ಪಾಟಿಂದ. ಅದರಿಂದ ನಾನು ಇಲ್ಲಿ ಒಂದು ಎರಡು ತೋರಿಸ್ತೀನಿ, ಯಾಕೆಂದರೆ ಒಂದೊಂದು ಗಿಡದ್ದು ಒಂದೊಂದು ಥರ ಇದೆ ಇಲ್ಲಿ, ಅದರಿಂದ ತೋರಿಸ್ತೀನಿ. ವಿಡಿಯೋ ದೊಡ್ಡದಾದ್ರೂ ನಿಮಗೆ ಡೀಟೇಲಾಗಿ ಗೊತ್ತಾಗಲಿ ಕಲಿಯೋರಿಗೆ ಅನ್ನೋ ಇದಕ್ಕೆ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಸುಮ್ಮನೆ ವಿಡಿಯೋ ಮಾಡಿಬಿಟ್ಟು ಯೂಸ್ಗೋಸ್ಕರ ಹಾಕಲ್ಲ, ಇದನ್ನು ನೋಡಿ ಕಲಿಬೇಕು. ಅವ್ರಿಗೆ ನನ್ನ ನೋಡಿ ಕಲಿತು ಮಾಡಿರೋದು ಸಕ್ಸಸ್ ಆಗಬೇಕು, ಫೇಲ್ ಆಗಬಾರ್ದು ಯಾವುದು ಆ ಥರ. ಅದಕ್ಕೆ ನಾನು ಡೀಟೇಲಾಗಿ ತೋರಿಸ್ತೀನಿ. ಇಷ್ಟ ಇದ್ದವ್ರು ನೋಡ್ಬೋದು, ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಬೋದು, ಅವ್ರವ್ರ ಇಷ್ಟ. ನೋಡಿ ಇವಾಗ ತೆಗಿತಾ ಇದ್ದೀವಿ, ಆದರೂ ಬರೋಲ್ಲ. ಕೆಳಗಡೆ ಪ್ಲಸ್ ಪಾಯಿಂಟ್ ಪ್ಲಸ್ ಥರ ಇರುತ್ತೆ ಕೆಳಗಡೆ ಬುಟ್ಟಿಲಿ, ಅದಂತೂ ತುಂಬ ಹಾರ್ಡ್ ಇರುತ್ತೆ. ಅದನ್ನು ಕಟ್ ಮಾಡಿ ತೆಗೆದ್ರೆ ಮುಕ್ಕಾಲು ಬಂದಂಗೆ ಆಗುತ್ತೆ. ಮೇಲ್ಗಡೆದೆಲ್ಲ ಈಸಿಯಾಗಿ ತೆಗ ತೆಗಿಬೋದು, ಸೈಡಲ್ಲೂ ತೆಗಿಬೋದು. ತೋರಿಸ್ತೀನಿ ನೋಡಿ, ಇದು ಸುಮಾರಾಗಿ ಬಂದು ಬೆಳೆದ್ಬಿಟ್ಟಿದೆ. ನಿಮಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಎಷ್ಟು ದಪ್ಪ ಆಗಿದೆ ಮೈನ್ ಕಟಿಂಗು ಅಂತ. ಯಾಕೆಂದರೆ ನಾವು ತಂದೆ ಎರಡು ತಿಂಗಳಾಯಿತು, ಅವರಿಟ್ಟು ಎಷ್ಟು ದಿನ ಆಗಿತ್ತೋ ಗೊತ್ತಿಲ್ಲ, ಆದರೂ ತೆಗಿತಾ ಇದ್ದೀನಿ. ಇವಾಗ ನಾನು ಈ ವಿಡಿಯೋ ಮಾಡಿದ್ದು ಆಗಲೇ ಇಪ್ಪತ್ತು ದಿನದ ಮೇಲೆ ಆಯಿತು, ಮಾಡೋಕ್ಕಾಗಿಲ್ಲ, ನಿಮಗೆ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದರಿಂದ ನಾನು ಹೇಳ್ತಿದ್ದೀನಿ, ಈಗಲೂ ನನಗೆ ಒಂದು ಗಿಡ ಸರ್ವೈವಲ್ ಆಗೈತೆ, ಇನ್ನೊಂದು ಗಿಡ ಎಲೆ ಚಿಗುರು ಬಂದಿಲ್ಲ. ಅದನ್ನು ಮುಂದಿನ ವಿಡಿಯೋದಾಗ ತೋರಿಸ್ತೀನಿ ನಿಮಗೆ. ಯಾಕೆಂದರೆ ನಾನು ಇಷ್ಟೊಂದು ನೋಡಿ ಮಾಡಿ ಕಲ್ತಿರೋಳಿಗೆ ನನಗೆ ಆ ಥರ ಅನುಭವ ಆಗಿ ಆಗ್ತಾಯಿದೆ ಒಂದೊಂದು ಸರಿ. ಅದರಿಂದ ನೀವು ಸ್ವಲ್ಪ ನೀಟಾಗಿ ನೋಡಿ ಕಲೀರಿ. ಇವಾಗ ಆ ಗಿಡ ಬೆಳೆಯೋ ತನಕ ನನಗೆ ಅಂದರೆ ಗಿಡ ಕಡ್ಡಿ ಏನು ಒಣಗಿಲ್ಲ, ಹಸ್ರಾಗಿದೆ, ಆದರೆ ಎಲ್ಲೂ ಎಲ್ಲೂ ಚಿಗುರು ಬರ್ತಾಯಿಲ್ಲ, ಒಂದು ಗಿಡ ಮಾತ್ರ. ಅದು ಯಾಕೆಂದರೆ ಸ್ವಲ್ಪ ಬೇರೂ ಜಾಸ್ತಿ ಇತ್ತು. ನಾವು ರಾತ್ರಿ ಹೊತ್ತು ಇವೆರಡು ಮಾಡೋಷ್ಟೊತ್ತಿಗೆ ತುಂಬ ಹೊತ್ತಾಗಿತ್ತು, ಒಂದಕ್ಕೆ ನೀರು ಕಮ್ಮಿ ಆಯಿತು ಅನಿಸುತ್ತೆ. ಅದರಿಂದ ಅವನು ಹೆಂಗಿದಾವೋ ಕೇಳಿಲ್ಲ, ನೋಡಬೇಕು. ನೋಡಿ ಅವನು ಎರಡು ಸರ್ವೈವಲ್ ಆದ್ವೋ ಇಲ್ವೋ ಗೊತ್ತಿಲ್ಲ. ನನ್ನದು ಒಂದು ಸರ್ವೈವಲ್ ಆಗಿದೆ. ನೋಡಿ ಯಾವ ಥರ ಬೇರು ಈ ಕಡೆ ಸೈಡಿಗೆ ಬಂದು ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲಿ ಒಳಗಡೆ ಹೋಗಿ ಬೇರು ಬೆಳ್ಕೊಳಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆವಾಗ ನಮಗೆ ತುಂಬ ಕಷ್ಟ ಆಗುತ್ತೆ. ನೋಡಿ ಅವನು ಎಷ್ಟೊತ್ತಿಂದ ಕಷ್ಟಪಡ್ತಾ ಇದ್ದೀನಿ, ನಾನು ಎಲ್ಲೂ ಇದು ಎಡಿಟ್ ಮಾಡಿಲ್ಲ, ಫಾಸ್ಟ್ ಮಾಡಿ ಸ್ಲೋ ಮಾಡಿಲ್ಲ. ಅದರಿಂದ ಸ ಎಡಿ ಎಡ ಸ್ಲೋ ಮಾಡಿಬಿಟ್ರೆ ನಾವು ಬೇಕು ಅಂತ ಸ್ಲೋ ಮಾಡಿದ್ವಿ ಅನಿಸುತ್ತೆ ನಿಮಗೆ. ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ನಾವು ಸ್ಲೋ ಎಲ್ಲೆಲ್ಲೂ ಮಾಡಿಲ್ಲ. ಅದರಿಂದ ನಾನು ಡೀಟೇಲಾಗಿ ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದ್ರ ಥರ ನಾನು ಬುಟ್ಟಿ ತೆಗೆದಿರೋ ಬೇಕಾದಷ್ಟು ವಿಡಿಯೋ ಹಾಕಿರ್ಬೋದು, ಆದರೂ ಒಂದೇ ಪಾಟಲ್ಲಿ ಎರಡು, ಆಮೇಲೆ ತಂದು ಎರಡು ತಿಂಗಳಾದಮೇಲೆ ಗಿಡಗಳು ಹೆಂಗಿರ್ತವೆ, ಅದು ಮಾಡಿದಾಗ ಯಾವ ಥರ ಇರುತ್ತೆ ಅನ್ನೋ ಇದಕ್ಕೆ ನಾನು ಇದನ್ನು ಪೂರ್ತಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಮೊದಲೊಂದು ಎರಡು ಸರಿ ನಾನು ಇದೇ ಥರ ಆಗಿದ್ದ ಗಿಡ ರೀಪಾಟ್ ಮಾಡಿದೆ. ಆವಾಗ ನಾನು ಫೋನಲ್ಲಿ ವಿಡಿಯೋ ಆನ್ ಮಾಡಿ ಇಟ್ಟಿದ್ದೆ, ಅದು ಆನ್ ಆಗಿರಲಿಲ್ಲ, ಅದನ್ನು ತೋರ್ಸೋಕ್ಕಾಗಲಿಲ್ಲ. ನೋಡಿ ಈ ಕಡೆ ಸೈಡಿಂದ ಬಂದಿದೆಯಲ್ಲ, ಇಲ್ಲಿ ಕೆಳಗಡೆ ಪ್ಲಸ್ ಪಾಯಿಂಟ್ ಇದೆ, ಅಲ್ಲೂ ಬೇರೂ ಇದೆ. ನಿಧಾನವಾಗಿ ನಾವು ನೀರಲ್ಲಿ ಅಜ್ಜಿ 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 ತೆಗಿತಾ ಇದ್ದೀವಿ. ಯಾಕೆಂದರೆ ಇವು ಸ್ವಲ್ಪ ಹೈಬ್ರಿಡ್ ಥರನೇ.
ಒಂದು ಸರಿ ಗಿಡಗಳು ಹೋಗ್ಬಿಟ್ರೆ ಮತ್ತೆ ನಮಗೆ ಬದುಕೋ ಚಾನ್ಸ್ ಇರಲ್ಲ. ಅದರಿಂದ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈ ಗಿಡಗಳು ನಮಗೆ ಕಮ್ಮಿನೇ ಸಿಕ್ತು, ಉಳಿಸ್ಕೋಬೇಕು. ಆಮೇಲೆ ಹೂವಿನ ಕಲರ್ ತುಂಬ ಚೆನ್ನಾಗಿದೆ, ಅದರಿಂದ ನಾವು ಮಾಡ್ತಾಯಿದ್ದೀವಿ. ನಾಲ್ಕೂ ಮಾಡೋಷ್ಟೊತ್ತಿಗೆ ಸುಮಾರು ನಾಲ್ಕು ಗಂಟೆಗೆ ಬಂದಿದ್ದು ನಾವು ಸಾಯಂಕಾಲ, ಆರು ಗಂಟೆ ಆಯಿತು. ಅಲ್ಲಿಗೆ ಎರಡು ಅವರು ನಮಗೆ ಕೆಲಸ ಆಗಿದೆ ಅಂದಾಗ ನೀವೇ ಅರ್ಥ ಮಾಡ್ಕೋಬೋದು ಎಷ್ಟೊತ್ತಾಗುತ್ತೆ ಇದನ್ನು ಮಾಡೋದು ಅಂತ. ಯಾಕೆಂದರೆ ಸುಮ್ಮ ಸುಮ್ಮನೆ ಫಾಸ್ಟಾಗಿ ಇಟ್ಬಿಟ್ಟು ಅದು ಇದು ಕಟ್ ಮಾಡಿ ತೆಗಿಯೋದು, ಅದೇ ಥರ ಮಾಡೋಕ್ಕೋಗಿ ಎಷ್ಟೋ ಜನ ಗಿಡಗಳು ಕಳ್ಕೊಂಡಿರ್ತಾರೆ. ಆ ಥರ ಮಾಡ್ಕೊಂಡಿರೋರು ಯಾರ್ಯಾರು ನನಗೆ ಕಮೆಂಟಲ್ಲಿ ತಿಳಿಸಿ. ಯಾಕೆಂದರೆ ನಾನು ಮಾಡೋದು ಉದ್ದ ಆಗಿರೋ ವಿಡಿಯೋನ ಒಬ್ಬೊಬ್ರಿಗೆ ಬೇಕು ಅಂತಲೇ ಎಳೀತಾ ಇದ್ದಾರೆ ಅಂತ ಅನಿಸುತ್ತೆ. ನಾನು ಬೇಕು ಅಂತ ಎಲ್ಲೂ ಎಳೆದಿಲ್ಲ, ಎಲ್ಲರಿಗೂ ಅರ್ಥ ಆಗಲಿ ಅನ್ನೋ ಇದಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಹೊಸ್ದಾಗಿ ದಾಸವಾಳದ ಗಿಡ ತಂದು ಬೆಳೆಸೋರು ಈ ವಿಡಿಯೋ ನೋಡಿ, ಕೆಳಗಡೆದು ನೋಡಿ, ಅದಿನ್ನೂ ಬಂದಿಲ್ಲ. ಸೈಡೆಲ್ಲ ತೆಗೆದ ಮೇಲೇ ನಾವು ಅದು ಕೆಳಗಡೆ ತೆಗಿಯೋಕ್ಕೆ ಹೋಗಬೇಕು. ಮೊದಲೇ ಕೆಳಗಡೆ ಹಿಂಗೆ ಕಟ್ ಮಾಡಿ ತೆಗಿಯೋಕ್ಕೆ ಹೋದರೆ ಆಗಲ್ಲ. ಆಮೇಲೆ ಕೆಳಗಡೆ ನೀವು ನೋಡ್ಬೋದು ದಪ್ಪ ಬೇರು ಅದರ ಸಂದಿಲಿ ಹೋಗಿ ಸಿಗಾಕೊಂಬಿಟ್ಟಿದೆ. ಅಲ್ಲಿ ನಾವು ಅದು ಕಟರ್ ತೂರ್ಸೋಕ್ಕೂ ಜಾಗ ಇಲ್ಲ. ಆ ಕಟರ್ ಒಳಗಡೆ ಹೋದರೆ ತಾನೇ ನಾವು ಕಟ್ ಮಾಡೋಕ್ಕಾಗೋದು. ಕಟರೇ ಒಳಗೆ ಹೋಗ್ತಾ ಇದ್ಮೇಲೆ ಕಟ್ ಮಾಡೋದು ತುಂಬ ಕಷ್ಟ. ತುಂಬ ಐಡಿಯಾ ಮಾಡ್ಕೊಂಡು ನಿಧಾನವಾಗಿ ಬಿಡಿಸ್ಕೊಂಡು ತೆಗಿಬೇಕು. ಅದರಿಂದ ಹೇಳ್ತಾಯಿದ್ದೀನಿ, ಎಷ್ಟೇ ಹೊತ್ತಾದ್ರೂ ನೀವು ಬಿಡಬೇಡಿ. ನೋಡಿ ಇವಾಗ ತೆಗ್ದಿದ್ದೀವಿ ಆಲ್ಮೋಸ್ಟು, ಇದು ಪರವಾಗಿಲ್ಲ. ಇನ್ನೂ ಒಂದಿದೆ, ಅದನ್ನು ತೆಗೆದು ತೋರಿಸ್ತೀವಿ ನಿಮಗೆ. ಯಾಕೆಂದರೆ ವಿಡಿಯೋ ದೊಡ್ಡದಾದ್ರೂ ನಾನು ಎಲ್ಲೂ ಜಾಸ್ತಿ ಎಳೆದೂ ಇಲ್ಲ, ಸ್ಕಿಪ್ ಮಾಡಿಲ್ಲ. ನೋಡಿ ನೀವು ಕಟಿಂಗ್ ನೋಡಿದರೆ ಗೊತ್ತಾಗ್ಬೋದು ಎಷ್ಟು ದಪ್ಪ ಇದೆ ಅಂತ. ಸುಮಾರು ಹೆಬ್ಬೆಟ್ಟು ಗಾತ್ರ ಬೆಳೆದಿದೆ ಅದು. ಇವಾಗ ಇನ್ನೊಂದು ಪಾಟಲ್ಲಿ ಎರಡು ಗಿಡ ತೆಗೆದ್ವಿ ಅದರಲ್ಲಿ, ಇದರಲ್ಲಿ ಇರೋದು ತೋರಿಸ್ತಾ ಇದ್ದೀನಿ. ಎರಡನೇ ಪಾಟಿದು, ಮೊದಲು ಪಾಟಲ್ಲಿರೋದು ಎರಡು ಗಿಡ, ಇವಾಗ ಇರೋದು ಎರಡು ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಅದು ಒಂದು ಗಿಡ ಸರ್ವೈವಲ್ ಆದ್ದು, ಇನ್ನೊಂದು ಆಗದೇ ಇರೋದು ಎಲ್ಲ ತೋರಿಸ್ತೀನಿ. ಯಾಕೆಂದರೆ ಪಿಂಕ್ ತುಂಬ ಚೆನ್ನಾಗಿತ್ತು, ನಿಮಗೆ ಹೂವಿಂದು ಕಲರು ಶೇರ್ ಮಾಡಿದ್ದೀನಿ. ಹೂವು ಬಿಟ್ಟಾಗ ಹೂವಿನ ಸೈಜೂ ಕಮ್ಮಿ ಆಗಿಬಿಟ್ಟಿತ್ತು. ಎರಡು ತಿಂಗಳು ನಾವು ಅದೇ ಪಾಟಲ್ಲೇ ಬಿಟ್ಟಿರೋದಕ್ಕೆ ಆ ಬೆಳೆಯೋಕ್ಕೆ ಜಾಗ ಇಲ್ಲದೆ ಹೂವಿನ ಸೈಜು ಕಮ್ಮಿ ಆಗಿತ್ತು. ಅವಾಗ ಅವನ ಒಂದು ಸರಿ ಫೋನ್ ಮಾಡಿ, ಅದು ಯಾಕೆ ಅಂತ ನಿಮಗೆ ಗೊತ್ತು, ನಂಗೆ ಹುಷಾರಿಲ್ಲದೆ ಇರೋದ್ರಿಂದ ಜಾಸ್ತಿ ಬೇಗ ರಿಪೋರ್ಟ್ ಮಾಡೋಕ್ಕೆ ಹೋಗಲಿಲ್ಲ. ಅವತ್ತು ಅವ್ನು ಬಂದು ಮಾಡೋಣಮ್ಮ ಅಂದ, ಮಾಡ್ದ. ಬೇರಂತೂ ಫುಲ್ಲು ಬೆಳ್ಕೊಂಬಿಟ್ಟಿದ್ದಾವೆ. ಅದು ಅಲ್ಲದೆ ಎರಡೂ ಪಾಟ್ ಬುಟ್ಟಿ ಒಳಗಿಂದ ಈಚೆ ಬಂದು ಎರಡೂ ಬೇರೂ ಒಂದಕ್ಕೊಂದು ಎಣೆದ್ಕೊಂಬಿಟ್ಟಿದ್ದಾವೆ. ಒಂದೇ ಗಿಡ ಆದರೆ ಪರವಾಗಿಲ್ಲ, ಎರಡು ಗಿಡದ ಬೇರು ಎರಡು ಬುಟ್ಟಿ ಆಚೆ ಈಚೆ ಬಂದು ಅದರದಾಗ ಇದಕ್ಕೆ ಇದಕ್ಕೆ ಇದರಲ್ಲೇ ಅದಕ್ಕೆ ಬೆಳ್ಕೊಂಬಿಟ್ಟಿದ್ದಾವೆ. ಅವನ್ನ ಬಿಡಿಸ್ಕೊಂಡು ತೆಗಿಯೋದು ಸ್ವಲ್ಪ ಕಷ್ಟನೇ ಆಯಿತು. ಅದರಿಂದ ನಾನು ಇದನ್ನು ಪ ವಿಡಿಯೋ ಮಾಡಿದೆ. ಯಾಕೆಂದರೆ ನಾನು ವಿಡಿಯೋ ಅದು ಉಪಯೋಗ ಇದೆ ಅಂದ್ರೇ ಅದನ್ನು ಎಡಿಟ್ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ಅಲ್ಲಿಗೆ ಅರ್ಧ ಮಾಡಿ ಒಂದೇ ತೆಗಿಯೋದು ಹೆಂಗೆ ಅಂತ ತೋರಿಸಿ ಬಿಟ್ಬಿಡ್ತಿದ್ದೆ. ಇದರಲ್ಲಿ ಈ ಥರ ಇತ್ತಲ್ವ, ಅದರಿಂದ ಪೂರ್ತಿ ವಿಡಿಯೋ ತೋರಿಸೋಣ ಅಂತ ಮಾಡೀನಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲು ಬಂದು ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಇದೆ ಅನಿಸಿದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ, ಇದನ್ನೇ ಹೇಳಿದ್ದು ನಾನು, ಎರಡು ಪಾಟಿಂದ ಎರಡು ನಟ್ ಪಾಟಿಂದ ಎರಡೂ ಕಡೆ ಬೇರು ಬಂದುಬಿಟ್ಟು ಒಂದರೊಳಗೊಂದು ಎಳ್ಕೊಂಬಿಟ್ಟಿದ್ದಾವೆ. ಇವನ್ನ ಬಿಡಿಸ್ಕೋಬೇಕಿವ ನಾವು. ಮೊದಲಿದು ಈಸಿಯಾಗಿ ಬಂತು ಸಪ್ರೇಟ್ ಸಪ್ರೇಟು, ಇದು ಸ್ವಲ್ಪ ಕಷ್ಟ ಆಯಿತು. ನಿಧಾನವಾಗಿ ಬಿಡಿಸಿ ಬಿಡಿಸಿ ಇದನ್ನು ಫಾಸ್ಟ್ ಮಾಡಿದ್ದೀನಿ ನಾನು, ಯಾಕೆಂದರೆ ತುಂಬ ಹೊತ್ತಾಯ್ತು ಇದು. ಅದರಿಂದ ಫಾಸ್ಟ್ ಮಾಡಿಬಿಟ್ಟು ತೆಗ್ದಿದ್ದೀನಿ. ಕೊನೆಗೆ ಎರಡು ಬೇರೆ ಬೇರೆ ಮಾಡಿ ನಾವು ಕಟ್ ಮಾಡಬೇಕಾಯ್ತು. ಈ ಥರ ಆಗೋಗುತ್ತೆ. ನೀವು ತಂದಾಗ ನೋಡ್ಕೊಳ್ಳಿ, ಬುಟ್ಟಿ ಮಾತ್ರ ನೋಡದೆ ಇಟ್ಬಿಟ್ರೆ ಮಾತ್ರ. ಎಷ್ಟೋ ಜನ ನಾನು ನೋಡಿದ್ದೀನಿ ಯೂಟ್ಯೂಬ್ಗಳಿಗೆ, ಆ ಬುಟ್ಟಿ ಏನಾಗಲ್ಲ, ಬೆಳೀತಾ ಬೆಳೀತಾ ಆ ಬುಟ್ಟಿ ಕಟ್ಟಾಗಿ ಹೋಗುತ್ತೆ ಅಂತೇಳಿ ಅದೇ ಥರ ಇಟ್ಟು ಕಳ್ಕೊಂಡವರು ತುಂಬ ಜನ ಇದ್ದಾರೆ. ಅದೇ ಅದೇ ಥರ ಮಾಡಿದವ್ರು ಎಷ್ಟು ಜನ ಇದ್ದಾರೆ ಅಂತ ನಮಗೆ ಕಮೆಂಟಲ್ಲಿ ತೋರಿಸಿ. ಅಕಸ್ಮಾತ್ ಹಂಗೆ ಬೆಳೆದು ಇವತ್ತಿಗೂ ಚೆನ್ನಾಗಿದೆಯಾ ಗಿಡ, ಐದಾರು ವರ್ಷ ಆದಮೇಲೆ ನಮ್ಮ ಗಿಡ ಬುಟ್ಟಿ ತೆಗೆದೇ ಇದ್ದರೂ ಚೆನ್ನಾಗಿದೆಯಾ ಅನ್ನೋರು ಕೂಡ ಕಮೆಂಟ್ ಮಾಡ್ಬೋದು. ಅದರಲ್ಲೇನು ತೊಂದರೆ ಇಲ್ಲ. ನಾನು ಒಳ್ಳೆಯದು ಕೆಟ್ಟದ್ದು ಎರಡು ಕಮೆಂಟು ನೋಡ್ತೀನಿ, ಅವ್ರವ್ರ ಇಷ್ಟ ಅದು. ಅದರಿಂದ ನಾನು ತೋರಿಸ್ತೀನಿ ನೋಡಿ. ಇದನ್ನು ಅಷ್ಟೇ, ಮಣ್ಣು ಸ್ವಲ್ಪ ಬಿಡಿಸ್ಕೊ ಅಂದೆ ನಾನು. ತುಂಬ ಮಣ್ಣಿತ್ತಲ್ವ, ಅದು ಬೇರೆ ಬೇರುಗಳು ಒಂದರೊಳಗೊಂದು ಸೇರ್ಕೊಂಬಿಟ್ಟಿದ್ವಲ್ಲ, ಸ್ವಲ್ಪ ಮಣ್ಣು ಬಿಡಿಸ್ಕೊಂಡೆ ಹಾಕು ಅಂತ ಹೇಳಿದೆ. ತುಂಬ ಹೊತ್ತು ನೀರಲ್ಲಿ ಇಟ್ವಿ ಇವನ್ನ, ನೀರಲ್ಲಿ ಇಟ್ಬಿಟ್ಟು ಬಿಡಿಸಿದ್ದಾಯಿತು. ಜಗ್ಗಲ್ಲಿ ನೀರು ಇಟ್ಕೊಂಡಿದ್ದೆ. ಇದು ನೋಡಿ ಈ ಥರ ನೀರಲ್ಲಿ ಜಿ ಹಾಕಿ ಜಗ್ಗಲ್ಲಿ ಚೆನ್ನಾಗಿ ಕುಲ್ಕಿ ಕುಲ್ಕಿ ಸ್ವಲ್ಪ ನಾವು ಮಣ್ಣು ಪೂರ್ತಿ ಹೋಗಂಗೆ ಮಾಡಿದಾಗ ಬೇರು ಕಟ್ ಮಾಡೋಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ಅದರಿಂದ ಹೇಳ್ತಾ ಇದ್ದೀನಿ. ಅದೇ ನೀರು ನೀವು ಅದರಲ್ಲೇನು ಕೋ ಕಾಯಿಲೆ ಇಲ್ಲ ಏನಿಲ್ಲ, ಅದೇ ನೀರು ನೀವು ಆಮೇಲೆ ಗಿಡ ರೀಪಾಟ್ ಮಾಡಾದಮೇಲೆ ಆ ಗಿಡಕ್ಕೆ ಹಾಕ್ಬೋದು. ಮಣ್ಣೇನು ವೇಸ್ಟ್ ಆಗೋಲ್ಲ, ಆ ಮಣ್ಣು ಜಗ್ಗಲ್ಲಿರೋ ಮಣ್ಣು ಏನು ವೇಸ್ಟ್ ಆಗೋಲ್ಲ. ಆ ಥರ ಮಾಡ್ಕೊಳ್ಳಿ. ಇಲ್ಲ ಬಕೆಟಲ್ಲಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾವು ಸ್ವಲ್ಪ ಜಗ್ಗಲ್ಲೇ ನೀರು ತಂದಿದ್ವಲ್ಲ, ಜಗ್ಗಲ್ಲೇ ಇಟ್ಟಿದ್ದೀನಿ ನೋಡಿ. ಇದು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಫಾಸ್ಟ್ ಮಾಡಿ ತೋರಿಸ್ತಾ ಇರೋದು, ಯಾಕೆಂದರೆ ಬೋರ್ ಹೋಗ್ಬಿಡುತ್ತೆ ಇವನ್ನೆಲ್ಲ ತೋರಿಸಿದ್ರೆ. ಅದೇ ಥರ ನಾವು ಮಾಡ್ಕೊಂಡು ಇವನ್ನ ತೆಗೆದು ಇದು ನೋಡಿ, ಇದಾದರೆ ಇನ್ನು ಫುಲ್ಲು ಬೆಳ್ಕೊಂಬಿಟ್ಟಿದೆ. ಕಟ್ ಮಾಡೋದಂತೂ ತುಂಬ ಕಷ್ಟ ಆಯಿತು. ಅವನು ಅಂದ, ತುಂಬ ಕಷ್ಟಮ್ಮ, ಬೇಗನೆ ನಾವು ರಿಪೋರ್ಟ್ ಮಾಡ್ಕೋಬೇಕಾಯಿತು, ಲೇಟ್ ಮಾಡಿದ್ವಿ ಅಂದ್ವು. ಅಂದರೆ ಬೇರೆ ಎಲ್ಲೂ ಕಟ್ ಮಾಡದೆ ನಿಧಾನವಾಗಿ ನಾವು ಅದನ್ನು ಸಕ್ಸಸ್ಸಾಗಿ ತೆಗೆದ್ವಿ. ಅದೊಂದು ಖುಷಿ ಆಯಿತು. ತುಂಬ ಹೊತ್ತಾದ್ರೆ ಆಗಲೇ ಲೈಟ್ ಹಾಕೋ ಹೊತ್ತು ಬಂದಿತ್ತು, ಸುಮಾರು ಎರಡು ಅವರು ಅಂದರೆ ಗೊತ್ತಾಯ್ತಲ್ವ, ನಾಲ್ಕು ಗಂಟೆಗೆ ಬಂದವರು ಆರು ಗಂಟೆ ಆಯಿತು ಕೆಲಸ. ಆವಾಗ ರಿಪೋರ್ಟ್ ಮಾಡ್ಕೊಂಡು ಇಟ್ಟಿದ್ದು. ಆ ಕತ್ತಲಾಗಿರೋದಕ್ಕೇ ನಾನು ಒಂದು ಗಿಡಕ್ಕೆ ನೀರು ಕಮ್ಮಿ ಆಗಿರೋದು ನೋಡ್ಕೊಳ್ದೆ ಇಲ್ಲ, ಇವತ್ತು ಇನ್ನೂ ಚಿಗುರಿಲ್ಲ ಅದು. ನೋಡಿ, ಈ ಥರ ಕಟ್ಟರ್ ತೊಗೊಂಬಂದು ಇಟ್ಕೊಳ್ಳಿ, ಈಜಿ ಆಗುತ್ತೆ. ಟೈಲರ್ ಇಲ್ಲದೇ ಇದ್ರೂ ಟೈಲರ್ ಅಂಗಡಿಗಳು ಸಿಗುತ್ತೆ ಈ ಕಟ್ಟರು. ಗಿಡ ಬೆಳೆಸೋರು ಕೂಡ ಇದನ್ನು ತಗೊಂಬಂದು ಇಟ್ಕೊಬೋದು. ಈ ಥರ ಬುಟ್ಟಿ ಬಂದಾಗ ನೀವು ಕಟ್ ಮಾಡಿ ತೆಗಿಯೋಕ್ಕೆ ಈಜಿ ಆಗುತ್ತೆ. ಅದೇನು ಜಾಸ್ತಿ ದುಡ್ಡಿಲ್ಲ, ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಇರುತ್ತೆ ಅಷ್ಟೇ. ತಂದಿಟ್ಕೊಂಡ್ರೆ ನಮಗೆ ಕೆಲ್ಸಕ್ಕೆ ಬರುತ್ತೆ, ಸುಲಭವಾಗಿ ಕಟ್ ಮಾಡುತ್ತೆ. ದಾರ ಕಟ್ ಮಾಡೋಕ್ಕೆ ಅಂತ ತಂದಿರ್ತೀವಿ ಇದನ್ನು ಟೈಲರ್ಸು, ಅದರಿಂದ ಇದಕ್ಕೂ ಉಪಯೋಗ ಆಗುತ್ತೆ. ಅಂದರೆ ಬೇಗ ಮಂಡಾಗುತ್ತೆ ನಾವು ಇದಕ್ಕೆಲ್ಲ ಉಪಯೋಗಿಸೋದ್ರಿಂದ. ಆದ್ದರಿಂದ ಪರವಾಗಿಲ್ಲ, ಅದೇನು ಜಾಸ್ತಿ ದುಡ್ಡಿಂದಲ್ವಲ್ಲ, ನಮಗೆ ಕೆಲ್ಸಕ್ಕೆ ಬರುತ್ತೆ, ಆಮೇಲೆ ನಮಗೆ ಈಸಿ ಆಗುತ್ತೆ. ನಮ್ಮ ಗಿಡಗಳಿಗೆ ಸೇಫ್ಟಿಯನ್ನು ಇದಕ್ಕೆ ಹೇಳ್ತಾ ಇದ್ದೀನಿ. ಬ್ಲೇಡ್ಕಿನ್ನ ಇದು ಒಳ್ಳೆಯದು. ಒಂದೊಂದು ಸರಿ ಬ್ಲೇಡ್ ನಾವು ಈ ಥರ ಕಟ್ ಮಾಡೋ ಕೈ ಕುಯ್ಕೊಳ್ಳೋ ಚಾನ್ಸ್ ಇರುತ್ತೆ.
ಆಮೇಲೆ ಎಪ್ಸಮ್ ಸಾಲ್ಟು ಯಾವಾಗಲೂ ಪಕ್ಕದಲ್ಲಿ ಇಟ್ಕೊಳ್ಳಿ, ನಾವು ಇಟ್ಕೊಂಡಿದ್ದೀವಿ. ರಿಪಾಟ್ ಮಾಡಿದವ್ರು ಪ್ರತಿಯೊಬ್ಬರು ರಿಪಾಟ್ ಆದಮೇಲೆ ಒಂದು ಸ್ಪೂನ್ ಎಪ್ಸಮ್ ಸಾಲ್ಟ್ ಹಾಕಿ ನೀರು ಕೆಳಗಡೆ ಹೋಗೋವರೆಗೂ ನೀರು ಹಾಕಬೇಕು, ಅಲ್ಲೇವರೆಗೂ ನೀರು ಹಾಕ್ಬೇಕು. ಮಳೆ ಬರಲಿ, ನೀರು ಇರಲಿ, ಇರದೆ ಹೋಗಲಿ, ರಿಪಾಟ್ ಮಾಡಿರೋ ಗಿಡಗಳಿಗೆ ಮಾತ್ರ ಫಸ್ಟು ರಿಪಾಟ್ ಮಾಡಿದಾಗ ಓಲಿಂದ ನೀರೇ ಈಚೆ ಹೋಗಬೇಕು. ಆವಾಗ ಏರ್ ಬಬ್ಬಲ್ಸ್ ಏನಾರು ಇದ್ದರೆ ಆ ಓಲಿಂದ ಏರ್ ಬಬ್ಬಲ್ಸ್ ಹೋಗುತ್ತೆ. ಆವಾಗ ನೀವು ಮಣ್ಣೂ ಒಳಗೋಗುತ್ತೆ. ರಿಪಾಟ್ ಮಾಡಾದಮೇಲೆ ನಾವು ಆ ಥರ ನೀರು ಹಾಕಿದಾಗ ಮಣ್ಣನ್ನು ಸ್ವಲ್ಪ ಕೆಳಗೋಗುತ್ತೆ. ಆವಾಗ ನಾವು ಇನ್ನೊಂಚೂರು ಮಣ್ಣು ಹಾಕಬೇಕೋ ಬೇಡವಾ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಅದರಿಂದ ಯಾರೇ ರಿಪಾಟ್ ಮಾಡಲಿ, ಫಸ್ಟ್ ಸರಿ ನೀರು ಹಾಕೋವಾಗ ಓಲಿಂದ ಕೆಳಗೆ ಬರೋವರೆಗೂ ನೀರು ಹಾಕಿ, ಎಪ್ಸಮ್ ಸಾಲ್ಟ್ ಹಾಕಿ ನೀರು ಹಾಕೋದ್ರಿಂದ ಬೇರುಗಳಿಗೆಲ್ಲ ಎಪ್ಸಮ್ ಸಾಲ್ಟು ತಗುಲುತ್ತಲ್ವ, ಬೇರು ಬೇಗ ಶಾಕಿಗೆ ಗುರಿಯಾಗಲ್ಲ, ಬೇರೂ ಬೆಳೆಯುತ್ತೆ. ನೋಡಿ, ಇದು ಪ್ಲಸ್ ಮಾರ್ಕ್ ಇದೆಯಲ್ಲ, ಇದು ಕಟ್ಟೇ ಆಗಲ್ಲ, ಇದನ್ನು ತೆಗೆಯೋದೇ ಇರೋದು ಕಷ್ಟ. ಅದಕ್ಕೆ ಇದನ್ನು ಮೇಲ್ಗಡೆದೆಲ್ಲ ಈಸಿ, ತೆಳುವು ಇರುತ್ತೆ, ಕೆಳಗಡೆದೇ ತುಂಬ ದಪ್ಪ ಮಾಡಿರ್ತಾರೆ. ಅದು ಏನಕ್ಕಂತ ಹಂಗೆ ಮಾಡಿರ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಕವರ್ಗಳಾಗಿಟ್ಟು ಬೆಳೆಸ್ಬೋದು. ಏನಂದರೆ ಒಳ್ಳೊಳ್ಳೆ ಕಟಿಂಗು ಫೇಲ್ ಆಗಬಾರ್ದು ಅನ್ನೋದಕ್ಕೆ ಇಟ್ಬಿಟ್ಟಿರ್ತಾರೋ ಏನೋ ಗೊತ್ತಿಲ್ಲ. ನೀವು ನಟ್ಪಾಟ್ ಅಂತ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಅಮೆಜಾನ್ನಲ್ಲಿ ಸಿಗ್ತವೆ, ಕಟಿಂಗ್ ಇರೋದ್ರಾಗ ಇಟ್ಕೋಬೋದು. ಒಂದು ಸ್ವಲ್ಪ ಗಿಡ ಚಿಕ್ಕದಾಗಿ ಬೆಳೆದ ತಕ್ಷಣವೇ ನೀವು ರಿಪಾಟ್ ಮಾಡ್ಕೊಂಡ್ರೆ ಎಂಥ ಗಿಡ ಕೂಡ ಕಟಿಂಗಿಂದ ಬೆಳೆಸ್ಕೋಬೋದು. ನೋಡಿ, ಇದು ಇದು ತುಂಬ ಚಿಕ್ಕದಾಗಿದೆ ಹೂವು ಇವಾಗ, ಅದರಿಂದ ತೆಗಿತಾ ಇದ್ವಿ. ನೋಡಿ, ಇದು ಇನ್ನೂ ಒಂದು ನಾಲ್ಕು ನಾಲ್ಕು ತೆಗೆದಿದ್ದೀವಿ. ವಿಡಿಯೋ ದೊಡ್ಡದಾಗಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. ನಾನು ಜಾಸ್ತಿ ಇಂಪಾರ್ಟೆಂಟ್ ಇದ್ದರೆ ಮಾತ್ರ ದೊಡ್ಡ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ವಿಡಿಯೋ ಮಾಡಲ್ಲ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ತುಂಬ ಜನ ನೋಡ್ತೀರಾ, ಒಬ್ಬರು ಜಾಸ್ತಿ ಲೈಕ್ ಇರಲ್ಲ. ಲೈಕು ನಿಮ್ಮ ಲೈಕ್ ನಂಗೆ ತುಂಬ ಮುಖ್ಯ ಆಗುತ್ತೆ. ನೋಡಿ, ಇದು ಪ್ಲಸ್ಸು ತೆಗೆದ ಅವನು ನೋಡ್ಸೋಣ ಅಂತಲೇ ಪ್ಲಸ್ ಮಾರ್ಕ್ ಕಟ್ ಮಾಡಿ ತೆಗೆದಿದ್ದಾನೆ. ಆ ಸೈಡಿಂದ ಪ್ಲಸ್ ಮಾರ್ಕ್ ತೆಗೆದೆ. ನೀವು ಕೆಳಗಡೆ ಏನಾದ್ರು ನಿಮ್ಗೆ ಆ ಥರ ಜಾಗ ಸಿಕ್ಕಾಗ ಫಸ್ಟು ಪ್ಲಸ್ ಮಾರ್ಕ್ ಕೆಳಗಡೆ ಇರೋದು ತೆಗೆದುಬಿಡಿ, ತುಂಬ ಈಸಿ ಆಗುತ್ತೆ ಬರೋದು. ಈ ಥರ ಮಾಡ್ಕೊಂಡು ದಾಸವಾಳದ ಗಿಡ ನೀವು ಕಟಿಂಗಿಂದ ಈಸಿಯಾಗಿ ಬೆಳೆಸಿರೋದು, ಬುಟ್ಟಿ ಇರೋವು ಕೂಡ ತಗೊಂಬಂದು ಆದಷ್ಟು ಬೇಗ ಮಾಡಿ. ಎರಡು ತಿಂಗಳು ಮಾಡ್ಕೊಳಕ್ಕೆ ಹೋಗ್ಬೇಡಿ, ನಂತರ ನಾನು ಮಾಡಿದ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ತಂದು ಒಂದು ವಾರ ಹತ್ತು ದಿನ ಅಷ್ಟು ಬಿಟ್ಬಿಟ್ಟು ನೀವು ರಿಪಾಟ್ ಮಾಡ್ಕೊಳ್ಳಿ, ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ಅಷ್ಟೇನು ಬೆಳೆದಿರಲ್ಲ, ನಾನೇ ಬೆಳೆ ಇದು ಮಾಡಿದ್ದೀನಿ ಅಷ್ಟೇ. ಆಮೇಲೆ ಪಾಟ್ಗಳು ರೆಡಿ ಇಟ್ಟಿದ್ದೆ ನಾನು. ಅವ್ನು ರಿ ನೀನೇ ರಿಪಾಟ್ ಮಾಡು, ಅದನ್ನು ಕೊ ಇದಾಗುತ್ತೆ ಅಂತೇಳಿ ರಿಪಾಟ್ ಮಾಡಿಸ್ತಾಯಿದ್ದೀನಿ. ಫಸ್ಟು ಹೋಲಿಗೆ ಆ ಥರ ಯಾವ್ದಾದ್ರು ಪೀಸ್ ಇಡಬೇಕು, ತೆಂಗಿನ ಚಿಪ್ಪು, ಪಾಟ್ ಪೀಸು ಯಾವುದೋ ಇಟ್ಟು ಈ ಥರ ಮಣ್ಣು ಕಲಸಿರೋ ಮಣ್ಣು ರೆಡಿ ಇಟ್ಕೊಂಬಿಟ್ರೆ ನಮಗೆ ಈಜಿ. ಅದಕ್ಕೆ ಅದಕ್ಕೆ ಹಾಕ್ತಾಯಿದ್ದೀವಿ. ಆಮೇಲೆ ಅದೇ ನಾನು ಮಾಮೂಲಿ ಹೇಳ್ತೀನಲ್ಲ, ಗಾರ್ಡನ್ ವೇಸ್ಟು, ಕಿಚನ್ ವೇಸ್ಟ್ ಇದ್ದರೂ ಹಾಕ್ಕೋಬೋದು. ಅಂದರೆ ತುಂಬ ಕೆಳಗೆ ಹಾಕ್ರಿ ಕಿಚನ್ ವೇಸ್ಟು, ತುಂಬ ಅರ್ಧಕ್ಕೆ ಬರೋವರೆಗೂ ಹಾಕಬೇಡಿ. ಸೊ ನಾನು ಇದಕ್ಕೆ ಕಿಚನ್ ವೇಸ್ಟ್ ಇಲ್ಲ, ಬರೀ ಗಾರ್ಡನ್ ವೇಸ್ಟ್ ಹಾಕಿ ರಿಪಾಟ್ ಮಾಡ್ತಾಯಿದ್ದೀನಿ.
ಬೇರುಗಳಿಗೆ ಸುಮಾರು ನಾಲ್ಕು ಇಂಚ್ ಕೆಳಗಡೆ ಇರಬೇಕು ನಾವೇನೇ ವೇಸ್ಟ್ ಹಾಕಿದ್ರೂ. ಇಲ್ಲ ಅಂದರೆ ಅದು ವೇಸ್ಟು ಕೊಳಿಬೇಕಾದ್ರೆ ಹೀಟ್ ಬರುತ್ತೆ, ಅವಾಗ ಬೇರು ಸುಟ್ಟೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನೀವು ಆದಷ್ಟು ಸ್ವಲ್ಪ ಕೆಳಗೆ ಹಾಕ್ಕೊಳ್ಳಿ ಹೊಸ ಗಿಡಗಳು, ಇದು ಸರ್ವೈವಲ್ ಆಗಲ್ಲ ನಾವಕ್ಕೆ. ಆಮೇಲೆ ಒಣಗಿರೋದು ಹಾಕ್ಕೊಂಡ್ರೆ ಇನ್ನೂ ಬೆಸ್ಟು, ಅದು ಜಾಸ್ತಿ ಬಿಸಿ ಬರೋಲ್ಲ. ಹಸಿದು ಸ್ವಲ್ಪ ಬೇಗನೆ ಬಿಸಿ ಬರುತ್ತೆ. ನೀವು ಅಬ್ಸರ್ವ್ ಮಾಡಿ ನೋಡಿ, ಗಾರ್ಡನ್ ವೇಸ್ಟೆಲ್ಲ ಒಂದು ಬ್ಯಾಗಲ್ಲಿ ಹಾಕಿ ಒಂದು ವಾರ ಕಟ್ಟಿಟ್ಬಿಟ್ಟು ಆಮೇಲೆ ಅದನ್ನು ಬಿಚ್ಚಿಬಿಟ್ಟು ಕೈ ಇಡಿ, ನಿಮಗೆ ಎಷ್ಟು ಬಿಸಿ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ನಾನು ಯಾಕೆ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅಂದರೆ ಹೊಸಬರಿಗೆ ಗೊತ್ತಿರಲ್ಲ. ನಾವು ಕಿಚನ್ ವೇಸ್ಟ್ ಹಾಕ್ತೀವಿ, ಗಾರ್ಡನ್ ವೇಸ್ಟ್ ಹಾಕ್ತೀವಿ, ಅವರು ಹಾಕ್ತಾರೆ ಅಷ್ಟೇ ಅಂತ ಅಂದ್ಕೊಂತಾರೆ. ಆದರೆ ಪ್ರತಿಯೊಂದಕ್ಕೂ ಒಂದೊಂದು ಕಾರಣ ಇರುತ್ತೆ, ಒಂದೊಂದು ರೀತಿ ಇರುತ್ತೆ ಮಾಡೋದು. ಗಿಡ ಬೆಳೆಸೋದು ಅಷ್ಟು ಸುಲಭನೂ ಅಲ್ಲ, ಅಷ್ಟು ಕಷ್ಟನೂ ಅಲ್ಲ. ಕಲ್ತ್ಕೊಂಡ್ರೆ ಕಷ್ಟ ಅಲ್ಲ, ಕಲಿದೇ ಇದ್ದರೆ ಕಷ್ಟ, ಅಷ್ಟೇ ವ್ಯತ್ಯಾಸ. ನೋಡಿ, ಇವಾಗ ನಾನು ಅಷ್ಟು ಗಾರ್ಡನ್ ವೇಸ್ಟ್ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. ಇವಾಗ ನಾನು ಮೇಲ್ಗಡೆ ಫುಲ್ಲು ಮಣ್ಣು ಹಾಕ್ತೀನಿ ನೋಡಿ, ಅದು ಸುಮಾರು ಒಂದು ಹದಿನೈದು ದಿನ ತಿಂಗಳಿಗೆ ಕೆಳಗಡೆ ಹೋಗುತ್ತೆ. ಆವಾಗ ನಾವು ಇನ್ನೊಂಚೂರು ಮಣ್ಣು ಹಾಕ್ಕೋಬೇಕು, ಯಾಕೆಂದರೆ ಈ ವೇಸ್ಟೆಲ್ಲ ಕೊಳೆತ್ಬಿಟ್ಟು ಗೊಬ್ಬರ ಆಗುತ್ತಲ್ವ, ಆವಾಗ ಕೆಳಗಡೆ ಹೋಗುತ್ತೆ. ಇವಾಗ ಮೇಲ್ಗಡೆ ನಾನು ಎರಡನೇ ಲೇಯರು ಒಣಗಿರೋದು ಹಾಕಿದ್ದೀನಿ, ಅರ್ಶಿಣದ್ದು ಕಟ್ ಮಾಡಿದ್ದು, ಕಬ್ಬಿದ್ದು, ಅದು ಇದು ಹೊರ ಒಣಗಿರೋದು ಮೇಲೆ ಹಾಕಿರೋದ್ರಿಂದ ನಾವು ಗಿಡ ಇಟ್ಟರೂ ಏನು ಅಬ್ಜೆಕ್ಷನ್ ಇರಲ್ಲ, ಆದರೆ ಅಲ್ಲ ಸಾರಿ ಏನು ಹಾಳಾಗಲ್ಲ. ನೀವು ಅಸ ಅಕಸ್ಮಾತ್ ಒಣಗಿದ್ದಿಲ್ಲ ಅಂದರೆ ಒಂದು ಲೇಯರು ಅದನ್ನು ಹಾಕ್ಬಿಟ್ಟು ನೀವು ಇದು ಮಾಡಿ, ನೆಕ್ಸ್ಟು ನೀವು ಯಾವಾಗಾರು ಅವಾಗ ಇವಾಗ ಗೊಬ್ಬರ ಕೊಡ್ತಾ ಇರ್ತೀರಲ್ವ, ಸರಿ ಹೋಗುತ್ತೆ. ಅನುಭವ ಇಲ್ದವರು ಒಂದೇ ಲೇಯರ್ ಹಾಕ್ಕೊಳ್ಳಿ, ಅನುಭವ ಚೆನ್ನಾಗಿರೋರು ಎರಡು ಲೇಯರ್ ಹಾಕ್ಕೊಳ್ಳಿ. ಕೆಳಗಡೆ ತುಂಬ ಹಸಿದು ಹಾಕಿ ಮೇಲ್ಗಡೆ ಗಿಡ ಇಡೋದು. ಆಮೇಲೆ ಬೀಜ ಇಡೋ ಬೇಕಾದ್ರೆ ನೀವು ಯಾವ ಥರ ಬೇಕಾದ್ರೂ ಇಟ್ಕೊ ಹಾಕ್ಬೋದು. ಕಿಚನ್ ವೇಸ್ಟ್, ಗಾರ್ಡನ್ ವೇಸ್ಟು ಮೇಲ್ಗಡೆ ಎರಡೇ ಎರಡು ಇಂಚು, ಅದು ಒಂದು ಇಂಚು ಮಣ್ಣು ಕೂಡ ಹಾಕ್ಬೋದು, ಎಲ್ಲ ಹಾಕ್ಬಿಟ್ಟು ಆ ಥರ ಗಿಡ ನೆಡೋದು ಮಾತ್ರ ನಾನು ಹೇಳ್ತಾಯಿದ್ದೀನಿ. ಬೀಜ ನೆಡೋಕ್ಕೆ ರಿಪಾಟ್ ಬೇರೆ ಇರುತ್ತೆ, ಗಿಡಗಳು ನೆಡೋದಕ್ಕೆ ಬೇರೆ ರಿಪಾಟ್ ಥರ ಇರುತ್ತೆ. ಎಲ್ಲ ಥರ ವಿಷಯನೂ ತಿಳಿಸ್ತಾ ಇದ್ದೀನಿ ನಾನು. ಆದರೆ ನಮ್ಮ ವಿಡಿಯೋಗಳು ಯಾರೂ ನೋಡಲ್ಲ ಬಿಡಿ, ನಾವು ಕರೆಕ್ಟಾಗಿ ನಾವು ತಿಳಿಸ್ತೀವಲ್ವ, ಆದ್ದರಿಂದ ನ್ಯಾಯಕ್ಕೆ ಕಾಲ ಇಲ್ಲ ಅಂತಾರಲ್ಲ, ಆ ಥರ. ನೋಡಿ, ಇಷ್ಟೇ ಬೇರಿದೆ, ನೀವು ನೋಡ್ತಾ ಇರ್ಬೋದು ಬೇರೆಷ್ಟು ಕೆಳಗಡೆ ನಾವು ವೇಸ್ಟ್ ಹಾಕಿದ್ದೀವಿ ಅಂತ. ಇವಾಗ ಇದು ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಆಮೇಲೆ ಇಡಬೇಕಾದ್ರೆ ಸ್ವಲ್ಪ ಬೇರು ಅಗಲವಾಗಿ ಸೈಡಿಗೆ, ಆ ಸೈಡ್ ಈ ಸೈಡು ಎಲ್ಲ ಹರಡ್ಬಿಟ್ಟು ಮಣ್ಣು ಹಾಕಿ ಚೆನ್ನಾಗಿರುತ್ತೆ. ಇವಾಗ ನಾವು ಕೆಳಗಡೆ ಕೆಂಪು ಕಾಣುತ್ತಲ್ವ, ಅಷ್ಟಕ್ಕೆ ಮಾತ್ರ ಮಣ್ಣು ಹಾಕಿ ಪ್ರೆಸ್ ಮಾಡಬೇಕು. ಇದು ಸ್ವಲ್ಪ ಬೇರು ಒಳಗೆ ಹೋದ್ಮೇಲೆ, ಕಿಚನ್ ವೇಸ್ಟು ಒಳಗೆ ಹೋದ್ಮೇಲೆ ಇನ್ನೊಂಚೂರು ಮಣ್ಣು ಹಾಕ್ಕೊಂಡು ಟೈಟ್ ಮಾಡ್ಕೊಳ್ಳಿ. ಅಂದರೆ ಅಲುಗಾಡಿಸ್ದೆ ಇಟ್ಕೊಳ್ಳಿ ಸ್ವಲ್ಪ ದಿನ, ಚೆನ್ನಾಗಿ ಸೆಟ್ಟಾಗಿ ಹೊಸ ಎಲೆ ಹೊಸ ಚಿಗುರು ಬರೋವರೆಗೂ ಸ್ವಲ್ಪ ಕಾಪಾಡ್ಕೋಬೇಕು. ತುಂಬ ಬಿಸಿಲಿದ್ರೆ ನೆರಳಲ್ಲಿಡಿ ಒಂದು ಸ್ವಲ್ಪ ದಿನ ಸೆಟ್ಟಾಗೋವರೆಗೂ. ಇಲ್ಲ ಲೈಟಾಗಿ ಯಾವ್ದಾದ್ರು ಗಿಡಗಳು ಬುಡಕ್ಕೆ ಇಡ್ತಾಯಿದ್ದೀವಿ ಅಂದರೆ ಇಟ್ಬಿಟ್ಟು ಯಾರು ಕದಲಿಸ್ದೆ ನೋಡ್ಕೊಳ್ಳಿ ಸೆಟ್ಟಾಗೋವರೆಗೂ. ಇಷ್ಟೇ ನಾನು ಕೇಳೋದು. ಒಂದು ವಾರ ಹತ್ತು ದಿನದೊಳಗೆ ಸೆಟ್ಟಾಗ್ಬಿಡುತ್ತೆ. ಅಕಸ್ಮಾತ್ ಎಲೆಗಳು ಅದೇ ಥರ ಇದ್ದು ಒಣಗಿ ಉದುರಿದ್ರೆ ನೆಕ್ಸ್ಟು ಹೊಸ ಎಲೆ ಬರುತ್ತೆ. ಅಂದರೆ ನೀವು ಅದನ್ನು ಬಾಡಿದರೆ ಎಲೆಗಳು ಕಟ್ ಮಾಡಿ ತೆಗೆದುಬಿಡಿ.
ಅದರಲ್ಲೇ ಒಣಗಕ್ಕೆ ಬಿಡಬೇಡಿ, ಯಾಕೆಂದರೆ ಟೈಮ್ ತಗೊಳುತ್ತೆ. ಅದರಿಂದ ನಾವೇ ಬಾಡಿದರೆ ಎಲೆ ಕಟ್ ಮಾಡಿ ಕತ್ರಿಲಿ ಹುಷಾರಾಗಿ ಕಟ್ ಮಾಡಿ ತೆಗೆದಾಕ್ಬಿಟ್ರೆ ಅದು ಚಿಗುರಕ್ಕೆ ಬೇಗ ಸಮಯ, ನಾವು ಸಮಯ ಕೊಟ್ಟಂಗೆ ಆಗುತ್ತೆ ಅಷ್ಟೇ. ನೋಡಿ, ನಿಮ್ಮ ಬೇರಿಗೆ ಎಷ್ಟು ಮಣ್ಣು ಹಾಕಿದ್ದೀನಿ ಅಂತ ಗಮನಿಸಿದ್ರಲ್ವ, ಎರಡು ಮರ ಮಣ್ಣು ಹಾಕಿದ್ದೀವಿ ನಾವು ಮೇಲ್ಗಡೆ. ಅಂದರೆ ಹಾಕಿ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಬೇಕು ಬೇರು ಅಲ್ಗಾಡ್ದಂಗೆ, ಹಂಗೆ ಮಾಡಿ. ಆಮೇಲೆ ಇನ್ನೊಂದು ಸರಿ ಹೇಳ್ತಾಯಿದ್ದೀನಿ, ಯಾರೇ ರಿಪಾಟ್ ಮಾಡಿದ್ರೂ ಎಪ್ಸಮ್ ಸಾಲ್ಟ್ ದಯವಿಟ್ಟು ಹಾಕಿ. ಅವು ಬೇರುಗಳು ಶಾಖಕ್ಕೆ ಗುರಿ ಆಗ್ದಂಗೆ ಇದು ಮಾಡುತ್ತೆ. ಆಮೇಲೆ ಬೇರುಗಳು ಚೆನ್ನಾಗಿ ಬೆಳ್ಕೊಳ್ಳೋಕೆ ಸಹಾಯ ಮಾಡುತ್ತೆ, ಬೇರು ಬಿಟ್ಕೊಳ್ಳೋಕ್ಕೆ. ಅದರಿಂದ ಎಪ್ಸಮ್ ಸಾಲ್ಟ್ ತುಂಬ ಒಳ್ಳೇದು. ಹಂಗಂತ ನಾವು ತಿಂಗಳಿಗೆ ಎರಡು ತಿಂಗಳಿಗೆ ಒಂದು ಸರಿ ಎಲ್ಲ ಗಿಡಗಳಿಗೂ ಹಾಕ್ಬಾರ್ದು. ಮೂರು ತಿಂಗಳಿಗೆ ಒಂದು ಸರಿ ನೀವು ನೀರಲ್ಲಿ ಕಲಸಾರು ಹಾಕ್ಬೋದು, ಅಥವಾ ಈ ಥರ ಗಿಡಗಳು ರಿಪಾಟ್ ಮಾಡಿದಾಗ ಅಥವಾ ಹಳೆ ಗಿಡಗಳಿಗೇ ಒಂದೊಂದು ಸ್ಪೂನ್ ಸುತ್ತ ಹಾಕಿ ನೀರು ಹಾಕ್ತಾಯಿರ್ಬೋದು. ಮೂರು ತಿಂಗಳಿಗೆ ಒಂದು ಸರಿ ಹಾಕಿ ಪದೇ ಪದೇ ಹಾಕ್ಬೇಡಿ. ಯಾವುದೇ ಆದ್ರೂ ಅತಿ ಆದರೆ ಅಮೃತನೂ ವಿಷ ಅಂತಾರಲ್ಲ, ಆ ಥರ ಅದಕ್ಕೆ ಯಾವುದೂ ಅತಿ ಆಗಬಾರ್ದು, ಯಾವುದು ಮಿತಿಯಲ್ಲಿರಬೇಕೋ ಆ ಥರ ಮಾಡಬೇಕು. ನೋಡಿ, ಮಹೇಶನ್ ತೋರಿಸ್ತೀನಿ ನಿಮಗೆ, ಎಲ್ಲ ಮಾಡಿಸ್ಬಿಟ್ಟು ಅವನ ಕೈಯಲ್ಲೇ. ನಾನು ಒಂದು ರೀಪಾಟ್ ಮಾಡಿ ಆ ಕಡೆ ಇಟ್ಟೆ, ಎರಡನೇದು ನೋಡ್ಸಿದ್ದು ಮಾತ್ರ ನಾನು ವಿಡಿಯೋ ಮಾಡಿದ್ದೀನಿ, ಅವನ ಕೈಲಿ ಮಾಡಿಸಿದ್ದು. ನಾನು ಮಾಡಿದ್ದು ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ನಾವು ಮಾಡಿ ನೋಡಿಸ್ತಾ ಈ ಥರ ಕಲಿಯೋ ಮಕ್ಕಳಿಗೆ ನಾವು ಉಸ್ತ ಕೊಟ್ಟರೆ, ನಾವು ಹೇಳ್ಕೊಟ್ರೆ ನೋಡಿ ಕಲಿಯೋದಕ್ಕಿಂತ ಮಾಡಿ ಕಲಿಬೇಕಲ್ವ. ಅದಕ್ಕೆ ಅವನ ಕೈಯಲ್ಲೇ ಮಾಡ್ಕೊಂಡ್ರೆ ಅವ್ನು ಇನ್ನೂ ಚೆನ್ನಾಗಿ ಅದರಲ್ಲಿ ಪರ್ಫೆಕ್ಟ್ ಆಗ್ತಾನೆ ಅನ್ನೋದು ನನ್ನ ಆಸೆ. ಈಗಲೂ ತುಂಬ ಚೆನ್ನಾಗೇ ಗಿಡಗಳು ಬೆಳೆಸ್ತಾನೆ, ನನಗಿನ್ನ ಚೆನ್ನಾಗೇ ಬೆಳೆಸ್ತಾನೆ ಅಂತಲೇ ಹೇಳ್ಬೋದು. ಆದ್ರೂ ಚಿಕ್ಕ ಹುಡುಗ ಅಲ್ವ, ನಮ್ಮ ಮೊಮ್ಮಗನ ವಯಸ್ಸು, ಆದ್ರೂ ಎಷ್ಟು ಚೆನ್ನಾಗಿ ನನ್ನ ಮೇಲೆ ಅಭಿಮಾನ ಇಟ್ಟು ಈ ಥರ ಮಾಡೋವಾಗ ಹುಷಾರಿಲ್ಲ ಅಂದಿದ್ದಕ್ಕೆ ನಾನು ಬಂದು ರಿಪಾಟ್ ಮಾಡ್ತೀನಮ್ಮ, ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತೇಳಿ ಅವ್ನು ಬರೋವರೆಗೂ ಕಾದು ನಾವು ಮಾಡಿದ್ದೀವಲ್ಲ, ಅದಕ್ಕೆ ನಿಮಗೆ ಈ ವಿಡಿಯೋ ಶೇರ್ ಮಾಡಿದ್ದೀನಿ. ತುಂಬ ಎಳೆದಿದ್ರು, ತುಂಬ ಮಾತಾಡಿದ್ರು ಅಂತ ಅನ್ಕೋಬೇಡಿ. ಆ ಥರ ಏನಾರು ಬೇರೆಯವ್ರಿಗೆ ಏನಾರು ಅನಿಸಿದರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋದಲ್ಲಿ ನನ್ನ ಮನಸ್ಸಲ್ಲಿ ಏನಾಯಿತೋ ಅದನ್ನು ಹೇಳಿದ್ದೀನಿ. ಈ ಥರ ರಿಪಾಟ್ ಮಾಡ್ಕೊಂಡು ಸ್ವಲ್ಪ ಎಪ್ಸಮ್ ಸಾಲ್ಟ್ ನೋಡಿ, ಇವಾಗ ಎಪ್ಸಮ್ ಸಾಲ್ಟ್ ಹಾಕಿಸ್ತಾ ಇದ್ದೀನಿ. ಫಸ್ಟು ಒಂದೇ ಸರಿ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟಿದ್ದ, ಹಂಗೆ ಹಾಕ್ಬಾರ್ದಪ್ಪ ಅಂತೇಳಿ ನಾನು ಹಾಕಿ ತೋರಿಸ್ದೆ. ಅದಾದಮೇಲೆ ಈ ಥರ ಹಾಕೋದು, ಈ ಥರನೇ ಹಾಕಬೇಕು ಎಪ್ಸಮ್ ಸಾಲ್ಟು. ಮಧ್ಯದಲ್ಲಿ ಒಂದೇ ಸರಿ ಹಾಕ್ಬಾರ್ದು ಯಾವಾಗಲೂ. ಸುತ್ತ ಹಾಕಿದಾಗ ಸುತ್ತ ಬೇರೆ ಇದೆಯಲ್ಲ, ಎಲ್ಲದಕ್ಕೂ ಹರಡುತ್ತೆ. ಅದಾದಮೇಲೆ ಇದು ಎರಡನೇದಕ್ಕೆ ಅವನು ಪೂರ್ತಿ ಈ ಥರ ಹಾಕ್ದ. ಈ ಥರ ನಾವು ಒಂದೊಂದೇ ಅವನಿಗೆ ಗೊತ್ತಿಲ್ಲದ್ದು ಕಲ್ತಂಗೂ ಆಗುತ್ತೆ, ನಾವು ಹೇಳ್ಕೊಟ್ಟಂಗೂ ಆಗುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅವು ಎಲ್ಲಿ ಇದ್ದಾವೋ ಅಲ್ಲಿ ಇಡ್ತೀವಿ. ನಮಸ್ತೆ.